ಸಾಮರಸ್ಯದ ಬದುಕಿನಿಂದ ಅದ್ಭುತವಾದ ವಿಶ್ವ ಕುಟುಂಬವನ್ನು ರಚನೆ ಮಾಡಬಹುದು. ಹೊಸಕೋಟೆ ನಗರದಲ್ಲಿ ನಡೆದ ಮೂವತ್ತನೇ ವರ್ಷದ ವಿಶ್ವ ಕುಟುಂಬ ದಿನಾಚರಣೆಯಲ್ಲಿ ಆಚಾರ್ಯ ವಿನಯ್ ವಿನೇಕರ್ ಗುರೂಜಿ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಸ್ವಾಮಿ ವಿವೇಕಾನಂದ ಶಾಲೆಯ ಆವರಣದಲ್ಲಿರುವ ಯೋಗ ಭವನದಲ್ಲಿ ಸೇವಕ್ ಸಂಸ್ಥೆಯಿಂದ ಹೊಸಕೋಟೆ ತಾಲೂಕಿನ ಹತ್ತನೇ ವರ್ಷದ ಮತ್ತು ವಿಶ್ವದ ಮೂವತ್ತನೇ ವರ್ಷದ ವಿಶ್ವ ಕುಟುಂಬ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಚಾರ್ಯ ವಿನಯ್ ವಿನೇಕರ್ ಗುರೂಜಿರವರು, ಶ್ರೀಮತಿ ವಾಸಂತಿ ವಿನಯ್ ವಿನೇಕರ್ ಮಾತಾಜಿರವರು ಸೇರಿದಂತೆ ಶೇಷಾದ್ರಿಪುರಂ ಕಾಲೇಜು ಸಮೂಹ ಸಂಸ್ಥೆಗಳ ಚೇರ್ಮನ್ ಆದ ಸೇವಕ್ ವೀರಭದ್ರಯ್ಯನವರು, ಸಮಾಜ ಸೇವಕರಾದ ಲಯನ್ ಡಾಕ್ಟರ್ ಸಿ ಜಯರಾಜ್ರವರು ಹಾಗೂ ಕೃಷ್ಣಮೂರ್ತಿರವರು ಸೇರಿದಂತೆ ಹಲವಾರು ಸೇವಕ ಸಂಸ್ಥೆಯ ಪದಾಧಿಕಾರಿಗಳು, ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಆಚಾರ್ಯ ವಿನಯ್ ಗುರೂಜಿಯವರು ಸೇರಿದಂತೆ ಅತಿಥಿಗಳನ್ನು ವಾದ್ಯಗಳೊಂದಿಗೆ ಪುಷ್ಪವೃಷ್ಟಿಯನ್ನು ಮಾಡುವ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಸೇವಕ್ ಸಂಸ್ಥೆಯು ಕಳೆದ ಮೂವತ್ತು ವರ್ಷಗಳಿಂದ ವಿಭಿನ್ನ ರೀತಿಯ ಆ ಗುರಿ ಉದ್ದೇಶವನ್ನು ಹೊಂದಿ ಆ ಮೂಲಕವಾಗಿ ಕಾರ್ಯಕ್ರಮಗಳನ್ನು ರೂಪಿಸಿ ಅದರಿಂದ ಸಮಾಜದ ಅರಿವನ್ನು ನೀಡುವ ಸಲುವಾಗಿ ನಗರದ ಇಪ್ಪತ್ತೆರಡು ಶಾಲೆಗಳ ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ವಿವಿಧ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿದ್ದು, ವಿಜೇತರಾದವರಿಗೆ ಬಹುಮಾನಗಳನ್ನು ಕೂಡ ವಿತರಿಸಲಾಯಿತು. ಇನ್ನು ಈ ಬಾರಿ ಸಾಮರಸ್ಯ ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಆ ನಿಟ್ಟಿನಲ್ಲಿ ವಿಶ್ವ ಕುಟುಂಬವನ್ನು ನಿರ್ಮಾಣ ಮಾಡುವುದು ಎಂಬ ಗುರಿಯನ್ನು ಹೊಂದಿದ್ದು, ಅದರ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಎಂದು ವಿನಯ್ ವಿನೇಕರ್ ಗುರೂಜಿರವರು ಕೂಡ ತಿಳಿಸಿದರು.
ಈಗ ಮಾಡಿದಾಗ ಏನಾಗುತ್ತೆ? ಸರ್ವೇ ಭವಂತು ಸುಖಿನಃ ಅಂತ ಮಂತ್ರ ಕಾಲೇಜ್ ಹೇಳಿದ್ರಲ್ಲ, ಅದ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಾಗಲಿ. ಸೊ ಸರ್ವೇಷಾಂ ಸ್ವಸ್ತಿರ್ಭವತು, ಎಲ್ಲ ಆರೋಗ್ಯವಾಗಿರಲಿ, ಶಾಂತವಾಗಿ, ಸರ್ವ ಸರ್ವೇಷಾಂ ಶಾಂತಿರ್ಭವತು. ಇದು ಎರಡೂ ಆಗಿದ್ದಾಗ ಮನಸ್ಸಿನ ಮ- ಶಾಂತತೆ, ದೇಹದ ಶಾಂತತೆ, ಜೀವನದ ಶಾಂತತೆ ಬಂದಿದಾಗ ಸರ್ವೇಷಾಂ ಪೂರ್ಣಂ. ಅದಕ್ಕೆ ಆ ಮನಸ್ಸಿನ ಇನ್ನು ಹೃದಯದ ಶಾಂತತೆ ಬಂದಿದಾಗ ಪೂರ್ಣತ್ವ ಬರುತ್ತೆ. ಅದು ಬಂದಿದಾಗ ಆವಾಗ ನಾವು ಮಂಗಳಂ ಭವತು ಅಂತ ಎಲ್ಲ ಸೆಲೆಬ್ರೇಟ್ ಮಾಡಬೇಕು. ಅದಕ್ಕೆ ಈ ಸೆಲೆಬ್ರೇಷನ್ ಮಾಡಬೇಕಾದ್ರೆ ವರ್ಲ್ಡ್ ಫ್ಯಾಮಿಲಿ ಸೆಲೆಬ್ರೇಷನ್ ನಮಗಿದೆ. ಆ ಸೆಲೆಬ್ರೇಷನ್ ಬರಬೇಕಾದ್ರೆ ನಾವು ಒಂದು ಸೇರ್ಬಿಟ್ಟು ಒಂದಾಗಿ ಒಂದು ಅದ್ಭುತವಾದ ಪ್ರೀತಿಯಿಂದ ಇರೋ ಒಂದು ಪ್ರಪಂಚ ಸೃಷ್ಟಿ ಮಾಡೋಣ. ಅಲ್ಲಿ ಕರುಣೆ, ತಾಳ್ಮೆ, ಬಾಂಧವ್ಯ ಇದೆಲ್ಲ ಹಾಕ್ ಹಾಕ್ಬಿಟ್ಟು ನಮಗೆ ನಮ್ಮ ಪ್ರೀತಿ ಹಂಚೋಣ. ನೀವು ಎಷ್ಟು ಪ್ರೀತಿ ಕೊಡ್ತೀರಾ ಅಷ್ಟು ಇನ್ನೂ ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೊಂದು ಅದ್ಭುತವಾದ ಇರೋ ಪ್ರಪಂಚ ದಾರಿ ತೋರಿಸ್ಲಿಕ್ಕೆ ನಮ್ಮ ವಿವೇಕಾನಂದ ಸ್ವಾಮಿಗಳು ಮೊದಲಿಂದ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ನೀವು ನಿಂತಿದ್ದೀರಾ, ನಾವು ಒಬ್ಬೊಬ್ಬರಲ್ಲಿ ಆ ದೈವಿಕ ಗುಣ ಇದೆ, ಪ್ರೀತಿಯಿಂದ ಬದುಕೋದು, ಪ್ರೀತಿಯಿಂದ ಇರೋದು. ಆ ದಯವಿಟ್ಟು ಆ ಇದನ್ನು ಮರಿಬೇಡಿ. ನಿಮ್ಮ ಹುಟ್ಟಿದ ಗುಣ, ನಿಮ್ಮ ನಿಜ ಸ್ವರೂಪದ ಗುಣ, ಆ ಆ- ಆ- ಆ ದೈವಿಕ ಗುಣ ನಿಮ್ಮಲ್ಲಿ ಇದೆಯಲ್ಲ, ಅದನ್ನು ತಗೊಂಡು ಎಲ್ಲರೂ ಕೊಡೋಣ. ಇನ್ನೊಂದು ಅದ್ಭುತವಾದ ಪ್ರಪಂಚ ಸೃಷ್ಟಿ ಮಾಡೋಣ. ಸೊ ನೀವು ಬೆಳೀತಾ ಬೆಳೀತಾ ಇದು ಈ ಪ್ರೀತಿ ಮರ್ತು ಬಿಡಬೇಡಿ. ಅದು ಯಾವತ್ತೂ ಜ್ಞಾಪಕ ಇಟ್ಕೊಂಡು ಒಂದು ಪ್ರೀತಿ ಅಂತ ಇರೋ ಒಂದು ಪ್ರಪಂಚ ಎಲ್ಲರಿಗೂ ಕೊಡೋಣ. ಸರ್ವೇ ಭವಂತು ಸುಖಿನಃ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಸೇವಕ್ ಅಂದ್ರೆ Society for Establishing Vishwa as a Kutumba. So ಇಡೀ ವಿಶ್ವ ಒಂದೇ ಕುಟುಂಬ ಅಂತ ನಿರ್ಮಾಣ ಮಾಡೋ ಸಂಘ ಇದು. ಇದು ಯಾರು ಶುರು ಮಾಡಿದ್ದು ಅಂದ್ರೆ ನಮ್ಮ ಆಚಾರ್ಯ ಗುರುಜಿ ವಿನಯ್ ವಿನಯಕರ್ ಅವರು ಶುರು ಮಾಡಿದ್ದು. ಇದು ಶುರು ಮಾಡಿ ಇವಾಗ ಮೂವತ್ ಮೂವತ್ತನೇ ವರ್ಷದ ಇದು ವಿಶ್ವ ಕುಟುಂಬ ದಿನಾಚರಣೆ. ಇಲ್ಲಿ ಹೊಸಕೋಟೆದಲ್ಲಿ ಹತ್ತನೇ ವರ್ಷ ಮಾಡಿದ್ದು ಮಾಡ್ತಾ ಇದೀವಿ. ಬಟ್ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಮಾಡ್ತಾ ಇದೀವಿ. ಫಸ್ಟ್ ಇದು ಶುರು ಆಗಿದ್ದು ನಮ್ಮ ಘಾಟಿ ಸುಬ್ರಹ್ಮಣ್ಯದಲ್ಲಿ, ದೊಡ್ಡಬಳ್ಳಾಪುರ ರೂರಲ್. ಸೊ ಅಲ್ಲಿಂದ ಶುರುವಾಗಿ ಇವಾಗ ಬೆಂಗಳೂರಲ್ಲಿ ಇವಾಗ ನೆಕ್ಸ್ಟ್ ವೀಕ್ ಇದೆ, ಇಪ್ಪತ್ತೇಳನೇ ತಾರೀಕು ಭಾನುವಾರ. ಅವತ್ತು ವಿಶ್ವ ಕುಟುಂಬ ದಿನಾಚರಣೆ ಅಲ್ಲಿ ಬೆಂಗಳೂರಲ್ಲಿ ಆಗುತ್ತೆ. ಪ್ರತಿ ವರ್ಷ ಪ್ರತಿ ವರ್ಷ ಬೇರೆ ಬೇರೆ ಥೀಮ್ ತಗೊಂತೀವಿ.
ಹೇಳಿ.
ಹೇಗೆ ಈ ವರ್ಷ ಏನಿದೆ, ಹಾರ್ಮೋನಿಯಸ್ ವರ್ಲ್ಡ್ ಫಾರ್ ಆಲ್, ಎಲ್ಲರಿಗೂ ಒಂದು ಸಾಮರಸ್ಯದ ಜಗತ್ತು ಅಂತ. ಆ ಥರ ಪ್ರತಿ ವರ್ಷ ಒಂದೊಂದು ಒಳ್ಳೆ ಥೀಮ್ ತಗೊಂಡು, ಇವಾಗ ಹೋದ ವರ್ಷ ಗ್ರ್ಯಾಟಿಟ್ಯೂಡ್ ಅಂತ ಇತ್ತು, ಕೃತಜ್ಞತೆ, ಎಲ್ಲರಿಗೂ ಹೆಂಗ್ ನಾವು ಕೃತಜ್ಞತೆ ಸಲ್ಲಿಸೋಣ ಅಂತ. ಸೊ ಈ ತರ ಥೀಮ್ ತಗೊಂಡು ನಮ್ಮ ಶಾಲೆ ಮಕ್ಳಿಗೆಲ್ಲ ಹೋಗ್ಬಿಟ್ಟು, ಯಾಕಂದ್ರೆ ಅವರು ಫ್ಯೂಚರ್ ಆಫ್ the world ಅವರು. ಸೊ ಅವ್ರ ಮನ್ಸಲ್ಲಿ ಒಳ್ಳೆ ಬೀಜ ಹಾಕಿದ್ರೆ ಅದು ಬಂದು ಒಳ್ಳೆ ಮರ ಆಗುತ್ತೆ. ಸೊ ಆ ಥರ ಒಳ್ಳೊಳ್ಳೆ ಗುಣಗಳು ಮ- ನಮ್ಮ ಮಕ್ಕಳಲ್ಲಿ ಇರ್ಬೇಕಂತ ನಾವು ಸೇವಕಿಂದ ಈ ತರ ನಾವು ವರ್ಲ್ಡ್ ಫ್ಯಾಮಿಲಿ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಶಾಲೆ ಮೀಟ್ ಮಾಡಿದ್ವಿ. ಆ, ಇಲ್ಲಿ ನಾವು ಈ ತಿಂಗಳು ಜುಲೈ ತಿಂಗಳು ಜುಲೈ ಇಪ್ಪತ್ತೆರಡು ನಮ್ಮ ಗುರುಜಿ ಅವ್ರ ಬರ್ತ್ಡೇ. ಅವ್ರ ಬರ್ತ್ಡೇ ಜುಲೈ ತಿಂಗಳು ಬರೋದ್ರಿಂದ ಈ ಜುಲೈ ತಿಂಗಳು ಫುಲ್ಲು ನಾವು ವಿಶ್ವ ಕುಟುಂಬ ದಿನಾಚರಣೆ ಅಂತ ನಾವು ಆಚರಿಸ್ತಾ ಇರ್ತೀವಿ. ಇದು ಬ- ಈ ವರ್ಷ ಎಂಟು ಆ, ಎಂಟು ಸೆಂಟ್ರಲ್ ನಡೀತಾ ಇದೆ. ಅದಿಲ್ಲದೆ ಗ್ಲೋಬಲ್ ಸೆಂಟರ್ಸ್ ಅಲ್ಲೂ ಆನ್ಲೈನ್ ಎಂಟ್ರೀಸ್ ಎಲ್ಲ ಬರ್ತಾ ಇರುತ್ತೆ. ಇವಾಗ ಇಲ್ಲಿ ಬೆಂಗಳೂರಲ್ಲಿದೆ, ಆ, ದೊ- ದೊಡ್ಡಬಳ್ಳಾಪುರ, ಚಿಂತಾಮಣಿ, ಹೊಸಕೋಟೆ, ಆ, ದೇವನಹಳ್ಳಿ, ಮತ್ತೆ ಸೇಲಂ, ಚೆನ್ನೈ, ಹೈದ್ರಾಬಾದ್, ವಿಶಾಖಪಟ್ಟಣಂ, ಈರೋಡ್, ಮತ್ತೆ ಆ, ಹೊರ ದೇಶದಲ್ಲಿ ಇಟಲಿ, ಜರ್ಮನಿ, ಮಿಡ್ಲ್ ಈಸ್ಟ್, ದುಬೈ ಮತ್ತೆ ಮಲೇಷ್ಯಾ, ಎಲ್ಲ ಕಡೆಯಿಂದ ಎಂಟ್ರೀಸ್ ಬರ್ತಿದೆ ಆನ್ಲೈನ್. ಈ ವರ್ಷ ಇಷ್ಟು ಸೆಂಟರ್ಸ್ ಅಲ್ಲಿ ಎಲ್ಲ ಕಡೆಯಿಂದ ಬರ್ತಾ ಇದೆ. ಮತ್ತೆ next week July twenty seven ಬೆಂಗಳೂರಲ್ಲಿ ನಡೆಯೋದ್ರಲ್ಲಿ ಗ್ಲೋಬಲ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತೀವಿ. ಎಲ್ಲ ಸೆಂಟ್ರಿಂದ ಫಸ್ಟ್ ಪ್ಲೇಸ್ ವಿನ್ನರ್ಸ್ ಇರ್ತಾರಲ್ವಾ, ಅವ್ರದ್ದೆಲ್ಲ ಒಂದು ಜಡ್ಜಸ್ ನೋಡ್ಬಿಟ್ಟು ಯಾರು ಗ್ಲೋಬಲ್ ವಿನ್ನರ್ ಅಂತ ಅವತ್ತು ನಾವು ಅನೌನ್ಸ್ ಮಾಡ್ತೀವಿ ಬೆಂಗಳೂರಲ್ಲಿ.
ನಮ್ಮ ಹೊಸಕೋಟೆಯ ಕೇಂದ್ರದಿಂದ ಇದು ಹತ್ತನೇ ವರ್ಷ ವಿಶ್ವ ಕುಟುಂಬ ದಿನಾಚರಣೆ. ವಿಶ್ವ ಕುಟುಂಬ ಅಂದ್ರೆ ಸಂತೋಷವಾದಂತಹ, ಒಗ್ಗಟ್ಟಾದಂತಹ, ಪ್ರೀತಿಯಿಂದ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ನಮ್ಮ ಗುರುಜಿ ಈ ಒಂದು ಸಂಕಲ್ಪ ಮಾಡಿ ಎಲ್ಲ ಕಡೆಯನ್ನು ವಿಶ್ವ ಕುಟುಂಬ ದಿನಾಚರಣೆ ಮಾಡಬೇಕು ಅಂತ ಜುಲೈ ತಿಂಗಳಲ್ಲಿ ಹಮ್ಮಿಕೊಂಡಿದ್ದಾರೆ.
ಅದೇ ರೀತಿ ನಾವು ಪ್ರತಿ ವರ್ಷನೂ ಹತ್ತು ವರ್ಷದಿಂದನೂ ನಾವು ಎಲ್ಲ ಶಾಲೆಗಳಿಗೂ ಕಾಲೇಜುಗಳಿಗೂ ಭೇಟಿ ಮಾಡಿ, ಆ ಪ್ರಾಂಶುಪಾಲರನ್ನ ಮುಖ್ಯೋಪಾಧ್ಯಾಯರನ್ನ ಭೇಟಿ ಮಾಡಿ ಈ ರೀತಿ ಒಂದು ಥೀಮಿನ ಪ್ರಕಾರ ಹಾಡು, ನೃತ್ಯ, ಡ್ರಾಮಾ ಈ ಥರ ಬೇರೆ ಬೇರೆ ಇವೆಂಟ್ಗಳನ್ನು ಕೊಡ್ತಾ ಇರ್ತೀವಿ. ಅದ್ರ ಪ್ರಕಾರ ಆ ಥೀಮನ್ನು ಇಟ್ಕೊಂಡು ಅವರು ಮಕ್ಕಳಿಗೆ ಒಂದು ತಯಾರಿ ಮಾಡ್ತಾರೆ. ತಯಾರಿ ಮಾಡಿ ಇಲ್ಲಿ ಸ್ಪರ್ಧೆಗಳಿಗೆ ಕರ್ಕೊಬರ್ತಾರೆ. ಇಲ್ಲಿ ಸ್ಪರ್ಧೆಗಳೆಲ್ಲ ಮಾಡಿ ತದನಂತರ ಅವ್ರಿಗೆ ಒಂದು ವಿನ್ನಿಂಗ್ ಪ್ರೈಸ್ ಅಂತ ಕೊಟ್ಟು ಮಕ್ಕಳಿಗೆ ಪ್ರತಿಭೆಯನ್ನು ಪ್ರೋತ್ಸಾಹ ಮಾಡ್ತೀವಿ. ಆ ಪ್ರೋತ್ಸಾಹ ಮಾಡೋದ್ರಿಂದ ಮಕ್ಕಳು ಮತ್ತೆ ಅವರೊಳಗಡೆ ಒಂದು ಬೀಜ ಮೊಳಕೆ ಹೊಡೆದು ಅವರಲ್ಲಿ ಒಳ್ಳೆಯ ಭಾವನೆಗಳ ಬೆಳವಣಿಗೆಯಾಗಿ ವಿಶ್ವ ಕುಟುಂಬವಾಗಿ ಶಾಂತ ವಿಶ್ವವಾಗುತ್ತೆ ಅನ್ನೋ ಒಂದು ಸಂಕಲ್ಪದಿಂದ ಮಾಡ್ತಾ ಇರೋದು. ಅದೇ ರೀತಿ ಈ ವರ್ಷನೂ ಸಾಮರಸ್ಯ ಎಂಬ ಒಂದು ಥೀಮಿಂದ ನಡೀತು. ಇದರಿಂದ ಸುಮಾರು ಮಕ್ಕಳು ಭಾಗವಹಿಸಿದ್ರು. ಸುಮಾರು ಇಪ್ಪತ್ತೈದು ಶಾಲೆಗೆ ಕೊಟ್ಟಿದ್ವಿ. ತದನಂತರ ಮಕ್ಕಳಿಗೆ ಒಂದು ನೂರ ಅರವತ್ತು ಮಕ್ಕಳಿಗಿಂತ ಹೆಚ್ಚು ಭಾಗವಹಿಸಿದ್ದಾರೆ. ಅವರಿಗೆ ಇಲ್ಲಿ ವಿನ್ನಿಂಗ್ ಪ್ರೈಸ್ ಅನ್ನು ಕೊಟ್ಟು ಡ್ರಾಮಾ ಪ್ಲಾನ್ ಪ್ರೆಸೆಂಟೇಷನ್ ಅಂತ, ಆಮೇಲೆ ಪ್ಲಕಾರ್ಡ್ ಪ್ರೆಸೆಂಟೇಷನ್ ಅಂತ ಮೂರು ವಿಭಾಗ ಮಾಡಿದ್ವಿ. ಇದರಿಂದ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆದು, ಸ್ಪರ್ಧೆಗಳೆಲ್ಲ ಸುಸೂತ್ರವಾಗಿ ನಡೆದು ಒಳ್ಳೆ ತಯಾರಿ ಮಾಡಿ ಕಳಿಸಿರ್ತಾರೆ ಶಿಕ್ಷಕರು ಅವರು ಶಾಲೆಗಳಿಂದ. ಅವ್ರು ಒಳ್ಳೆ ವಿನ್ನಿಂಗ್ ಒಂದು ಉತ್ಸಾಹದಿಂದ ಗೆಲುವನ್ನು ಸಾಧಿಸಬೇಕು ಅನ್ನೋ ಉತ್ಸಾಹದಿಂದ ಬಂದಾಗ ಆ ಒಂದು ಅಂಶವನ್ನ ಅವ್ರ ಹೃದಯದಲ್ಲಿ ಬಂದು ಅವರು ಒಳ್ಳೆ ಒಂದು ನೇತೃತ್ವ, ಒಂದು ಭಾತೃತ್ವ, ಒಂದು ಪ್ರೀತಿ ಬೆಳೆಸ್ಕೊಂಡು ಮುಂದೆ ಬೆಳೀತಾರೆ ಅನ್ನೋದಕ್ಕೆ ಈ ಒಂದು ಥೀಮ್ಗಳು ಬಹಳ ಸಹಕಾರಿಯಾಗಿದೆ. ಕ್ರಮಕ್ಕೆ ಪರಮ ಪೂಜ್ಯ ಆಚಾರ್ಯ ವಿನಯ್ ವಿನಯಕರ್ ಗುರೂಜಿಯವರು, ಶ್ರೀಮತಿ ವಾಸಂತಿ ವಿನಯಕರ್ ಗುರೂಜಿಯವರು, ಹಾಗೆ ನಮ್ಮ ಜಯರಾಜ್ ಅವರು, ಅವರು ಗೋವು ಸೇವಕರು, ಹಲವಾರು ಸೇವೆಗಳನ್ನು ಮಾಡ್ತಕ್ಕಂಥವ್ರು. ಹಾಗೆ ಆಶ್ರಮ, ವೃದ್ಧಾಶ್ರಮ ಇದೆ, ಆಶ್ರಯ ಧಾಮ ಅಂತ ಬೆಳತೂರು, ಅಲ್ಲಿನ ಒಂದು ಸೇವಕರು ಮಹೇಶ್ ಜಿ ಅಂತ ಬಂದಿದ್ರು. ಹಾಗೆ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷರು ನಾಗರಾಜ್ ಅವರು, ವಿವೇಕಾನಂದ ಶಾಲೆಯ ಸಂಸ್ಥಾಪಕರಾದಂತಹ ನಾಗರಾಜ್ ಗುಪ್ತ ಅವರು, ಹೀಗೆ ಇನ್ನೂ ಹಲವಾರು ಗಣ್ಯರು ಬಂದು ನಮ್ಮ ಕಾರ್ಯಕ್ರಮವನ್ನ ಕೂತು ಸುಮಾರು ಆರು ಗಂಟೆಗಳ ಕಾಲ ಸತತವಾಗಿ ಕಾರ್ಯಕ್ರಮ ಮುಂದುವರಿಸಿದೀವಿ. ಅದಕ್ಕಷ್ಟು ಪ್ರೋತ್ಸಾಹ ಸಿಕ್ಕಿದೆ. ತುಂಬಾ ಅದ್ಭುತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತು. ಅದಕ್ಕೆ ನಮ್ಮ ಹೊಸಕೋಟೆ ಕೇಂದ್ರದ ಎಲ್ಲ ಸೇವಕರು ಸಹಕರಿಸಿದ್ದಾರೆ. ಹಾಗೆ ತಮಿಳುನಾಡಿಂದ, ಆಂಧ್ರದಿಂದ, ಚಿಂತಾಮಣಿಯಿಂದ ಎಲ್ಲ ಕಡೆಯ ಸೇವಕರು ವಾಲಂಟಿಯರ್ಸ್ ಆಗಿ ಬಂದು ಸೇವೆಯನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮ ಅದ್ಭುತವಾಗಿ ನಡೆ ಯಶಸ್ವಿಗೊಳ್ತು. ಅವರೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ್ದಾರೆ, ಆರ್ಥಿಕವಾಗಿ ಸಹಕಾರ ಮಾಡಿದ್ದಾರೆ, ಹಾಗೆ ಬೇರೆ ಬೇರೆ ರೀತಿಯೆಲ್ಲ ಸಹಕಾರ ಮಾಡಿ ನಮ್ಮ ಕಾರ್ಯಕ್ರಮ ನಡೆಸೋದಕ್ಕೆ ಯಶಸ್ವಿಗೊಳಿಸಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ ಅವರೆಲ್ಲರಿಗೂ.